ಸಿಂಧಿ ಕುಡಿದಿರೇನ್ ಇಲ್ಲ ಸಾರಾಯಿ ಕುಡಿದಿರೇನ್? ಸಿಂಧಿ ಸಾರಾಯಿ ಎರಡು ಬಿಟ್ಟು ಬ್ರಾಂಡಿ ಕುಡಿದಿರೇನ್? ಸಿಂಧಿ ಸಾರಾಯಿ ಎರಡು ಬಿಟ್ಟು ಬ್ರಾಂಡಿ ಕುಡಿದಿರೇನ್? ಸಿಂಧಿ ಕುಡದವನು ಮುದುಕಾಗಿ ಬೀಳ್ತಾನ, ಸಾರಾಯಿ ಕುಡದವನು ಗಡ್ಡದ ದಂಡೆ ಬೀಳ್ತಾನ. ಬ್ರಾಂಡಿ ಕುಡದವನು, ಬ್ರಾಂಡಿ ಕುಡದವನು ಬ್ರಹ್ಮನ ಪಾದ ಸೇರ್ತಾನೋ. ಬೀಡಿ ಸೇತಿರೇನ್ ಇಲ್ಲ ಸಿಗರೇಟ್ ಸೇತಿರೇನ್? ಬೀಡಿ ಸಿಗರೇಟ್ ಎರಡು ಬಿಟ್ಟು ಗಾಂಜಾ ಸೇತಿರೇನ್? ಬೀಡಿ ಸಿಗರೇಟ್ ಇಲ್ಲಿ ಬಿಟ್ಟು ಗಾಂಜಾ ಹೊಡ್ತಿರೇನ್? ಸಿಗರೇಟ್ ಸೇತವನು ಕೆಮ್ಮಿ ಕೆಮ್ಮಿ ಸಾಯ್ತಾನ, ಸಿಗರೇಟ್ ಸೇತವನು ಕ್ಯಾನ್ಸರ್ ಆಗಿ ಹೋಗ್ತಾನ. ಗಾಂಜಾ ಸೇತವನು, ಗಾಂಜಾ ಸೇತವನು ಅಂಬಾ ಮಠಕ್ಕೆ ಹೋಗತಾನು. ಇಸ್ಪೇಟ್ ಆಡ್ತಿರೇನ್ ಇಲ್ಲ ಲಾಭ ಲಕ್ಷ್ಮಿ ತಗೋತಿರೇನ್? ಇಸ್ಪೇಟ ಲಾಭ ಲಕ್ಷ್ಮಿ ಎರಡು ಬಿಟ್ಟು ಮಟ್ಕ ಆಡ್ತಿರೇನ್? ಇಸ್ಪೇಟ ಲಾಭ ಲಕ್ಷ್ಮಿ ಎರಡು ಬಿಟ್ಟು ಓಸಿ ಆಡ್ತಿರೇನ್? ಇಸ್ಪೇಟ ಆಡ್ದವನು ಹೊಲ ಮನಿ ಮಾರ್ತಾನೋ, ಲಾಭ ಲಕ್ಷ್ಮಿ ಮಾಡಿದವನು ಪಾನು ಮಾಡಿ ಸಾಯ್ತಾನು. ಮಟ್ಕ ಆಡ್ದವನು, ಓಸಿ ಆಡ್ದವನು ಹೆಂಡ್ರ ತಾಳಿ ಮಾರ್ತಾನೋ. ಮದ್ವೆ ಆಗ್ತಿರಿ ಇಲ್ಲ ಸ್ಟೆಪ್ನಿ ಇಡ್ತೀರಿ? ಮದ್ವೆ ಸ್ಟೆಪ್ನಿ ಎರಡು ಬಿಟ್ಟು ಸನ್ಯಾಸ ಆಗ್ತಿರೇನ್? ಮದ್ವೆ ಸ್ಟೆಪ್ನಿ ಬಿಟ್ಟು ಸನ್ಯಾಸ ಆಗ್ತಿರೇನ್? ಮದ್ವೆ ಆದವನು ಸುಖದಿಂದ ಇರತಾನ, ಸ್ಟೆಪ್ನಿ ಇಟ್ಟವನು ಏಡ್ಸ್ ರೋಗ ಹಚ್ಕೋತಾನ. ಸನ್ಯಾಸ ಆದವನು, ಸನ್ಯಾಸ ಆದವನು ಶಿವನ ಪಾದ ಸೇರ್ತಾನು.
No was no sir, no objection. ನಿಮಗೆ ಯಾರ್ಯಾರಿಗೆ ಹೆಂಗೆ ತಿಳಿತೈತೆ ಹಂಗೆ ಮಾಡ್ರಿ. ನಮಗಂತೂ ಕರೆದು ಕಟ್ಟವ್ರಿಲ್ಲ, ತುರುಸಿ ಮೇವು ಹಾಕವ್ರಿಲ್ಲ. ನಾವು.
ನಾವು ಕುಡಿಬಾರ್ದ್ರಿ, ಕುಡ್ಕೊಂಡ್ ತೇಲಾಡ್ಕೊಂಡು ಆರಾಮಾಗಿರ್ಬೇಕು. ನಾನೇನಾದ್ರೂ ನಾವು ಈ ದೇಶದ ಪ್ರಧಾನಮಂತ್ರಿ ಆದ್ರೆ IMF ದಿಂದ ಸಾಲ ಆದ್ರೂ ತಗೊಂಡ್ರು ಪರವಾಗಿಲ್ಲ. ಅವನವನು ಮನಿ ಮನಿ ಓಣಿ ಓಣಿ ಗಲ್ಲಿ ನಳದೊಳಗೆ ಅವನು ಸೆರೆ ಬಿಟ್ಟು ಬಿಡ್ತಾನ. ಅವನು ಕುಡಿಬೇಕ್ರಿ, ಕುಡಿಬೇಕು. ಜೀವನದಾಗ ಏನಾಯ್ತೆ? ಕುಡಿದು ಬಂಟರಂತೆ ಸಾಲ ಮಾಡಿದಾಗ ಸಾಲಗಾರನು ಮನೆಯ ಬಂದು ಶ್ವಾನದಂತೆ ಬೊಗಳುತ್ತಿರುವಾಗ ನಾವು ಸ್ವಾಮಿಯಂತೆ ಕೈ ಎತ್ತಿ ಆಶೀರ್ವಾದ ಮಾಡಬೇಕು ಅಲ್ರಿ. ಅವನವನು ಈ ಬಾಟ್ಲೆ ಏನು ನನ್ನ ಕುಡ್ದೈತೋ ಏನಿದನ್ನ ನಾ ಕುಡುದು ನಾವು ಅಲ್ರಿ. ಈ ಬಾಟ್ಲೆದಾಗಿರುವಂತ ಮಜಾ ಎಲ್ಲಿ ಸಿಗತೈತೆ ಅಂದ್ರೆ ನೀವು ಪಣಗಂಡ ಸಿಗತೈತ್ರಿ ಅಲ್ರಿ. ಈ ಏನ್ ಒಂದು ಪಡ್ಕೊಂಡ್ರೆ ಒಂದು ಕಳ್ಕೊಬೇಕು ಅಂತಾರ, ಆದ್ರ ನಾ ಹಂಗಲ್ರಿ. ಅವನು ಇದನ್ನ ತಗೊಂಡಾಗ ನಾ ಎಲ್ಲ ಪಡ್ಕೋಕಾಯ್ತೇನ್ರಿ ಅಲ್ರಿ. ಮೊದಲ ಇದನ್ನ ಕುಡಿಬಾರ್ದು. ಕುಡಿಯಾಕೈತಿ ಅಂದ್ರ ಅವನು ಒಟ್ಟ ಬಿಡಬಾರ್ದ. ಅವನ ಅರ್ಧ ಶರೀರ ಹೋದ್ರು ಚಿಂತಿಲ್ಲ, ನಮ್ಮ ಅಪ್ಪ ಗಳಿಸಿದ 3 ಎಕರೆ ಹೊಲ ಹೋದ್ರು ಚಿಂತಿಲ್ಲ, ಕುಡಿದು ಬಿಡಬಾರ್ದು. ಅವನು ನಮ್ಮ SM sir ಬುಲೋಣ ಗಾಡಿ ಮಾರಿದ್ರು ಕುಡಿಯವನ ಅಲ್ರಿ. ಅವನು ನಮ್ಮ MT ಸೈಡ್ನಾಗ ಅರ್ಧ ಬಸ್ನ ಗಿರಡ್ಡಿ ಸೇರಿ ಹೇಳಿ ಅವನು ಸಾಲ ಇಟ್ಟಾರ ಕುಡಿಯವಂದ್ರ ಕುಡಿಯವಣ. ಒಟ್ಟ ನೋಡ್ರಿ, ಅವನು ಕುಡಿದು ಬಿಡಬಾರ್ದು. ಮೊನ್ನೆ ಅವನ ಮಗಳ ಜೊತೆ ಮಾತಾಡ್ಕೋತ ನಿಂತಾಗ ಅವ್ರಪ್ಪ ತಿಪ್ಪ ಮಗ ಮಾಡ್ತಿದ್ದ ನನಗ ಗಪ್ಪ, ಲೇ ತಿಪ್ಪ ನಿನ್ನ ಮಗಳು ನಿನ್ನ ಮ್ಯಾಲ ಮಾಡ್ತಾನಲೇ ದಪ್ಪ, ಕುಡ್ಕಂತ ನನ್ನ ಕರಿಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ ನಿಮ್ಮಣ್ಣನು ಕುಡಿತಾನ, ಬರೀ ಕುಡುಕರದ ನಿಮ್ಮ ಮನತಾನ, ಬರೀ ಕುಡುಕರದ ನಿಮ್ಮ ಮನೆತಾನ, ನಿಮ್ ಪಾನು ಕುಡಿತಾನ ನಿಮ್ಮಣ್ಣನು ಕುಡಿತಾನ, ಬರೀ ಕುಡುಕರದ ನಿಮ್ಮ ಮನೆತಾನ.
ಬಂದ್ರಿ ಮಾಮನ ಬುಲೆಟ್ ಗಾಡಿ,
Wow.
ಬಂದ್ರ ಮಾಮನ ಬುಲೆಟ್ ಗಾಡಿ, ಪಡ್ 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 ಕಾಲೇಜ ಹುಡುಗ್ಯಾರ.
ರೀ ಸಾಹೇಬ್ರ,
ಹತ್ತ ಬಾರ ಹೀರೋ ಹೋಂಡ ತೋರಸ್ತನ ಇಂಗ್ಲೆಂಡ, ಹತ್ತ ಬಾರ ಹೀರೋ ಹೋಂಡ ತೋರಸ್ತನ ಇಂಗ್ಲೆಂಡ. ನೀ
ರೀ ಸಾಹೇಬ್ರ, ಯಾರು ನೀವು? ಅಯ್ಯೋ, ಕೈಯಾಗ ಬಾಟ್ಲಿ ಹಿಡ್ಕೊಂಡು ಸಾಯಕ್ ಹೊಂಟವಲ್ಲ, ಇವಕ್ಕೆ ಏನಾರ ಬಂದಿರ್ಬೇಕು ಅಂತೀನಿ. ಅಲ್ರಿ, ಅರ್ಧ ಮರ್ಧ ವಯಸ್ಸಾಗಿರಂಗಿಲ್ಲ ಇವಕ್ಕ. ಕೈಯಾಗ ಬಾಟ್ಲಿ ಹಿಡ್ಕೊಂಡು ಒಂದ್ ಸಣ್ಣ ಸಾಯಕ್ ಹೋಗವಲ್ಲ. ಬಾಟ್ಲಿ ಹಿಡ್ಕೊಂಡು ಎಲ್ಲಿ ಬೀಳತ್ತಾವೋ ಎಲ್ಲಿ ಏಳತ್ತಾವೋ ದೇವ್ರಿಗೆ ಗೊತ್ತು.
ಏ ಏ ಹುಡುಗಿ, ನಮ್ಮ ಕೈಯಾಗ ಬಾಟ್ಲಿ ಬಂದೈತಿ ಅಂತಂದ್ರ ನಮ್ಮಂತವ್ರು ಸಹಾಯಕ ಹೊಂಟಾರ ಅಂತ ತಿಳ್ಕೊಂಡ್ ನಿಮ್ ತಪ್ಪು ಕಲ್ಪನೆ ನೋಡಲೇ ನಿಮ್ಮ ಅವ್ರೇ.
ಏಯ್!
ಅದ್ರಾಗ ನಮ್ಮಂತ ಹರಿಯದ ಹುಡುಗರು ಸತ್ರ ನಿಮ್ಮಂತ ಹುಡುಗಿಯರ ಗತಿ ಏನ?
ಏ, ಯಾಕಪ್ಪ ಮಾರಾಯ? ಅಲ್ಲ, ನೀವ್ ಸಾಯಕ್ ನಾವ್ ಯಾಕೆ ಕಾರಣ ಹಾಕಿವಿ?
ಲೇ, ನಿಮ್ಮವ್ರ ಹುಡುಗಿಯರ ಹೇಳ್ತೀನಿ ಕೇಳಿಲೆ, ನಿಮ್ಮವ್ರ ಕಣ್ಣು ಸನ್ನಿ ಮಾಡಿ ಭಯ ಸನ್ನಿ ಮಾಡಿ ಅಲ್ಲಿ ಬಾ ಇಲ್ಲಿ ಬಾ ಅಂತ ಹೇಳಿ ಕರೆದ ಕರೆದು ಮಾಡೋದೆಲ್ಲ ಮಾಡಿಬಿಟ್ಟ ನಮ್ಗಿಂತ ದೊಡ್ಡವ್ರು ಸಿಕ್ರಂದ್ರ ಬಿಟ್ಟು ಹೋಕಿರಿ.
ಹಾ.
ಅಲ್ಲೇ ನಿಮ್ಮವ್ರು ಅವ್ರ ತೆಗಿ ನಮ್ ತೆಗಿರ್ಲಾರ್ದ ಅವ್ರದ್ದೇನಿಲ್ಲ ಇರ್ತದ್ಲೆ.
ಏ
ಏ, ನಿಮ್ಮ ಅವ್ರ ಪಾಕಿಟ್ ನೋಡಿ ಲವ್ ಮಾಡಬೇಡ್ರಿ, ಮನಸ್ಸು ನೋಡಿ ಲವ್ ಮಾಡ್ರಿ, ಮನಸ್ಸು ನೋಡಿ ಲವ್ ಮಾಡ್ರಿ.
ಏಯ್, ಬಾಯ್ ಬಿಗಿ ಹಿಡಿದು ಮಾತಾಡ್ ಸ್ವಲ್ಪ.
ಲೇ ಅವ್ರಿಗೆ ಬಿಟ್ಟು ಕೊಟ್ಟಕ್ಕಿ ನೀನು ಹೆಂಗ ಮೆರಿಬೇಕಾರ? ನೀ ಬಿಟ್ಟು ಕೊಟ್ಟ ಮಕ್ಕಳದಾವ, ನಾವ್ ಹೆಂಗ ಮೆರಿಬಾರ್ದ ತಿಳ್ಕೊ. ಏ ಹುಡುಗಿ, ಆ ಆ
ಕಲ್ಯ, ಎಷ್ಟು ಚಂದ ಇದ್ದೀವಿ ಮರೆಯ, ಇತ್ತಿತ್ಲಾಗಿ ಯಾಕಾರ ಕುಡಿಯಾಕತ್ತಿದ್ದೇವು ಮರೆಯ. ಕುಡಿಯುವಂತದನ್ನ ಏನಾಗೈತಿವ್ ನಿನಗ ಅಂತೀನಿ.
ಕುಡುಕ ಕುಡುಕ ಅಂತ ಕರಿಬ್ಯಾಡ ನೀ ನನ್ನ, ಕುಡುಕ ಕುಡುಕ ಅಂತ ಕರಿಬ್ಯಾಡ ನೀ ನನ್ನ, ನನ್ನ ಕುಡುಕ ಮಾಡಿದಾಕಿ ನಿನ್ನ ಪ್ರೀತಿ ಅಲ್ಲೇನ? ನಿನ್ನ ಪ್ರೀತಿ ಮರಿಬೇಕಂದ್ರ ಬಾಟ್ಲಿ ನನ್ನ ದೇವ್ರ, ನಿನ್ನ ಪ್ರೀತಿ ಮರಿಬೇಕಂದ್ರ ಬಾಟ್ಲಿ ನನ್ನ ದೇವ್ರ, ಬಾಟ್ಲಿಗಿರೋ ಬೆಲೆ ನಿನಗಿಲ್ಲ. ಏ ಹುಡುಗಿ, ನಿನ್ನ ಪ್ರೀತಿ ಬಾಜಾರ, ಹೆಂಗಿದ್ನಿ ಹೆಂಗಾಗೇನಿ ನಿನ್ನ ಚಿಂತ್ಯಾಗ ಓ ರಾಣಿ, ಹೆಂಗಿದ್ನಿ ಹೆಂಗಾಗೇನಿ ನಿನ್ನ ಚಿಂತ್ಯಾಗ ಓ ರಾಣಿ, ಪ್ರೀತಿ ಮಾಡಿ ನೀನ್ ಯಾಕೆ ದೂರಾದಿನಿ?
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ನಂಬಿದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಿದ ನಂಗ ಮಾಟ. ಮಾಡಿದ್ದ ಮರುತಾಳೆ ಹೊಳ್ಳಿ ಸೋಸಿ ಬಂದಾಳ, ಮಾಡಿದ್ದ ಮರುತಾಳ ಹೊಳ್ಳಿ ಸೋಸಿ ಬಂದಾಳ. ಹೊಟ್ಟಿ ಉರುಸತಾಳ ಬಗಲಾಗ ಕೂಸೊಂದು ಕೊಂದಾಳ, ಹೊಟ್ಟಿ ಉರುಸತಾಳ ಬಗಲಾಗ ಕೂಸೊಂದು ಕೊಂದಾಳ.
ಅಲ್ಲ, ಏನಾಗೈತಿ ನಿನಗ?
ಏನ್ ಮಾಡ್ಲಿ ಕಮಲಿ, ಇತ್ತಿತ್ಲಾಗ ನನ್ನ ದೋಸ್ತಿ ಕಡಿಮೆ ಮಾಡಿ ಆ ಹುಚ್ಚ ಮಲ್ಯಾಣ ಸಂಘ ಜಾಸ್ತಿ ಮಾಡ್ಯಲ್ಲ, ಅದನ್ನ ಮರಿಬೇಕಂತೇಳಿ ಗುಡಿಯಾಕತ್ತೀನಿ, ಮರಿಬೇಕಂತೇಳಿ ಗುಡಿಯಾಕತ್ತೀನಿ.
ನೋಡು ಕಲೆ, ಮೊದ್ಲಿಂದ ಮಲ್ಲು ಬಹಳ ಪರಿಚಯ ಅಂತೀನಿ. ಅಲ್ಲ, ಅವನ್ ಜೋಡಿ ಮಾತಾಡ್ದ ಅಷ್ಟೇ. ನಿನ್ ಬಿಟ್ರೆ ನಾನು ಯಾರನ್ನೂ ಪ್ರೀತಿ ಮಾಡೋದಿಲ್ಲ ನನ್ನ ರಾಜ. ನಿನ್ ಬಿಟ್ರೆ ಯಾರನ್ನೂ ಪ್ರೀತಿ ಮಾಡೋದಿಲ್ಲ.
ಅಯ್ಯೋ, ಈ ಮಾತು ಕರೇನ?
ಹೌದು ನನ್ನ ರಾಜ, ನನ್ನ ಕೊಡ್ಲಿ ಕಾಮ.
ಹಂಗಾರ ಇದ ಉರುಪಿನಾಗ ಅವನು ನನ್ನ ನಿಶೆ ಬಿಡು ಅವನೊಂದು ಹೋಗಿಲ್ಲ.
ಉಗಿ
ಜಾರ್ಸ ಜಾರ್ಸ್ ಕಟಿ ಕಟಿ ಹೊಡಿಸಾಗಣ ಮಜ್ಜಿಗೆ.
ಉಗಿತೀನಿ, ಇಲ್ಲ ನಂಗಿಲ್ಲ. ನೀನು ಕುಡಿದು ಬಿಡ್ತೀನಿ ಮಾತ್ರ ಉಗಿತೀನಿ.
ಲೇ ನಿಮ್ಮವ್ರು ನಾ ಕುಡಿದ್ ಬಿಡುದಿಲ್ಲ ನೋಡ್ಲಿ. ಯಾಕಂತ ಕೇಳ, ಅವನವನು ಕುಡ್ಕನ 10 ದೇವ್ರ ಅಣಿ ಮಾಡಿ ಕೇಳಿದ್ರು ಕುಡಿದು ಬಿಡಪ್ಪ ಅಂದ್ರ ಅವನು ಕುಡಿದಿಲ್ಲ. ಯಾಕಂದ್ರ ಅವನು ಅವನ ಮನಸ್ಸಿಗೆ ಅವ ತಿಳ್ಕೊಬೇಕು. ಅವನ ಮನಸ್ಸಿಗೆ ಅವ ತಿಳ್ಕೊಂಡು ಬಿಟ್ಟಂದ್ರ ಇನ್ನೊಂದು ನಿಮಿಷಕ್ಕೆ ಆ ಕುಡಕ ಅವನವನು ಹೋಗಿ ಬಾಟ್ಲೆ ಕೈ ಹಚ್ಚಂಗಿಲ್ಲ ಅವ. ಮನಸ್ಸಿನ ನಿರ್ಧಾರಗಳ ಮುಂದೆ ಯಾವ ನಿರ್ಧಾರನೂ ಇಲ್ಲ. ಅದಕ್ಕಾಗಿ ಆದ್ರೂ ಇರ್ಲಿ ಕಮಲಿ, ನನ್ನ ನೀ ಬಿಡಸಾಕ ಎಷ್ಟು ಕಷ್ಟ ಪಡತ್ತಿ ಅಂದ್ರ ನಿನ್ನ ಸಲುವಾಗಿ ಯಾಕೆ ನಾ ಕುಡಿದು ಬಿಡ್ತೀನಿಲೇ ಇಲ್ಲ.
ಹಿಂಗಾದ್ರೆ ಯಾರು ಬೇಡ ಅಂತಾರ ನನ್ನ ರಾಜ? ನೀ ಎಲ್ಲಾರು ಕುಡ್ಕೋತ ಹೋದಿ, ನಮಗ್ ಗೊತ್ತಾಗಂಗಿಲ್ರಿ. ಯಾಕ ನಾವು ಕುಡಿಯಂಗಿಲ್ಲನ?
ಏ
ನನಗ ಆಗಂಗಿಲ್ಲ ರಾಜ ಅಂತೀನಿ. ಅಲ್ಲ, ನೀನ್ ಕುಡಿತೀನಿ ಕುಡಿತೀನಿ ಅಂತಂದ್ರ ನಾ ಯಾವನ್ ಬೆನ್ನ ಹತ್ರ ಓಡಿ ಹೋಗ್ಬಿಡ್ತೀನಿ ನೋಡ್ ಮತ್ತ.
ಹಂಗ ಮಾತ್ರ ಮಾಡಬೇಡ.
ಖರೇನಾ?
ಯಾಕೆ ಹೇಳು?
ಏನು?
ನಿಮ್ಮವ್ರ ಏ ಲಾಕ್ಡೌನ್ ಸರ್ಕಾರ ನಡೆಸವ್ರ ಯಾರು?
ಯಾರ?
ಕುಡುಕರಲ್ಲೇ ನಿಮ್ಮವ್ರು ಕುಡುಕರ. 100 ರೂಪಾಯಿ ಶರ ಇದ್ದಿದ್ದು 200 ರೂಪಾಯಿ ಕೊಟ್ಟು ಕುಡಿದು ಕರ್ನಾಟಕ ಸರ್ಕಾರನ ನಡೆಸುವಂತ ಅವನು ನಿಮ್ಮಂತ ಹುಡುಗಿಯರು ನಮಗೆ ಇಟ್ಕೊಳಕ್ಕಾಗೋದಿಲ್ಲ.
ಯಪ್ಪ, ಬಾಳ ಮಂದಿ ಹಿಂಗ್ ಮಾಡ್ಬೇಡ, ತಲೆ ಬೋಳ್ಸೋಗ್ಯಾರ ಗಪ್ಪ.
ತಲಿ ನಿಂದ ಯವ್ವ ನಾವ್ ಹೇಳಪ್ಪ ಹಲಕಟ್ರ ಹೆಂಗೆ
ಮತ್ತೆ ಮತ್ತೆ ಹೊಡಿ ಜಾಡ್ಸ.
ಕಟ್ಟಿ ಕಟ್ಟಿ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ.
ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಗರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲಕಲ ಕಣ್ಣಾಕಿ, ಕತ್ತಲದಾಗೋ ಕಣಗಾಕಿ. ಹುಡುಗಿ ಕಲಕಲ ಕಣ್ಣಾಕಿ, ಕತ್ತಲದಾಗೋ ಕಣಗಾಕಿ. ರಿಗರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಒಳಗ ಮಹಾರಾಣಿ, 60 ಹಳ್ಳಿಯ ಜನರಾಣಿ, ಎಲ್ಲೈತಿ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳಾಣಿ. ರಾಣಿಯರ ಒಳಗ ಮಹಾರಾಣಿ, 60 ಹಳ್ಳಿಯ ಜನರಾಣಿ, ಎಲ್ಲೈತಿ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳಾಣಿ. ಹುಡುಗಿ ಹೆಂಗಾರ ಬೆಳದಾಣಿ, ಇಷ್ಟ ಚಂದನಾಗಿಯಾನಿ. ಹುಡುಗಿ ಹೆಂಗಾರ ಬೆಳದಾಣಿ, ಇಷ್ಟ ಚಂದನಾಗಿಯಾನಿ. ರಿಗರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಗರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಎಲ್ಲರ ತಂದೆಯ ಹುಡುಗಿ. ಎಲ್ಲರ ತಂದೆಯ ಹುಡುಗಿ.
ಇವತ್ತು ಏನೋ ಗೊತ್ತಿಲ್ಲ, ನನಗೆ ತುಂಬಾ ಸಂತೋಷವಾಗುತ್ತದೆ. ಅದಕ್ಕೆ ಇವತ್ತು ನನ್ನ ಕೈಯಿಂದ ಏನಾದರೂ ಆಗಲೇಬೇಕು. ಅದಕ್ಕೆ ಸಂತೋಷದ ಹುಚ್ಚು ನನಗೆ ಬರ್ತದೆ.
ಲೇ ತಿಪ್ಪ, ಆ ಶಿವಪ್ಪನ ಹೆಂಡತಿ ಪಾರ್ವತಿ ಎಲ್ಲಿ ಸಿಗುತ್ತಾಳೆ ಮಗಳ?
ಆ ಗೌಡ್ರ, ಆ ಶಿವಪ್ಪನ ಹೆಂಡತಿ ಸತಿ ಸಾವಿತ್ರಿ ಇದ್ದಂಗ. ಆಕೇಲಿ ನಿಮಗೆ ಸಿಗಬೇಕ್ರಿ? ಇಲ್ಲೇ ಹಾದ ನಮ್ಮ ದುರ್ಗಾದೇವಿ ದೇವಸ್ಥಾನಕ್ಕೆ ಹೊಕ್ಕಾರ್ರಿ. ಆ ಕಡೆ ನೋಡಿದ್ರ ಬರಾಕತ್ತದಂಗ ಕಾಣ್ತೈತಿ ಗೌಡ್ರ. ನೀವ ಇನ್ನ ಹುಷಾರು, ನಿಮ್ಮ ಚದುರಂಗದ ಆಟ ಇನ್ನು ಶುರು ಆತ್ ನೋಡ್ರಿ ಗೌಡ್ರ. ನಾ ಬರ್ತೇನ್ರಿ, ಟಾಟಾ ಬಾಯ್ ಬಾಯ್.
ಹೋಗಲೇ ತಿಪ್ಪ, ಹೋಗು. ನಾ ಈ ಹಕ್ಕಿಯ ಸುಖ ಉಂಡೇ ಬರುತ್ತೇನೆ.
ಗೌಡ್ರ, ನೀವು ಹಕ್ಕಿ ಸುಖ ಉಂತೀರ ಇಲ್ಲ ಆಕಿ ಚಪ್ಪಲಿ ಸುಖ ಉಂತೀರ, ನಿಮಗ ಬಿಟ್ಟು ಕೊಟ್ಟದ್ರಿ ಗೌಡ್ರ. ನಾ ಬರ್ತೇನ್ರಿ, ಟಾಟಾ ಬಾಯ್ ಬಾಯ್.
ಇಂದು ಈ ವರದೇಗೌಡನ ಕಾಮದ ಜಾಲೆಯನ್ನು ನಂದಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಕ್ಷಣ ಕ್ಷಣಕ್ಕೂ ಆ ಪಾರ್ವತಿಯ ಕಾಮದಾಸೆ ಹೆಚ್ಚಾಗುತ್ತದೆ. ಇವತ್ತು ಯಾರು ಬರ್ತಾರೋ ಬರಲಿ, ಆ ಪಾರ್ವತಿ ಶೀಲವನ್ನು ನಾನು ಹಾಳು ಮಾಡದೆ ಬಿಡಲಾರೆ. ಓ ನಾಗರಹಾವಿನಂತ ವೇಗವಾಗಿ ಹೋಗುವ ಎಣ್ಣೆ, ಸ್ವಲ್ಪ ನಿಲ್ಲಬಾರದೆ?
ಯಾಕೆ? ಯಾರು ನೀವು?
ನಾನು ಯಾರು? ನಾನು ಯಾರೆಂಬುದು ಗೊತ್ತಿಲ್ಲವೇ ನಿನಗೆ? ಈ ಸುತ್ತೂರಿನ ಒಡೆಯ ವರದೇಗೌಡ. ನಿನಗೆಲ್ಲಿ ಗೊತ್ತು? ಹ?
ನೋಡಿ, ನೀವು ಯಾರಾದ್ರೆ ನನಗೇನು? ನಾನು ದೇವ್ರಿಗೆ ಹೋಗ್ಬೇಕು, ಸ್ವಲ್ಪ ದಾರಿ ಬಿಡ್ತೀರಾ?
ದೇವರು? ಹ? ಈ ಸುತ್ತು ಹತ್ತು ಹಳ್ಳಿಯ ಜನ ಈ ವರದೇಗೌಡನ ದೇವರೆಂದು ಕೈ ಮುಗಿಯುತ್ತಿರುವಾಗ ನೀನ್ಯಾವ ದೇವರಿಗೆ ಹೋಗುತ್ತಿರುವಲೇ ಹೆಣ್ಣೆ?
ನೋಡಿ, ನಿಮ್ಗೆ ಕೈ ಮುಗಿದು ಬೇಡಿಕೊಂಡು ಹೇಳ್ತೀನಿ, ಪರಿಸ್ಥಿತಿ ಹೆಣ್ಣಿನ ಬಗ್ಗೆ ಈ ರೀತಿ ಮಾತನಾಡೋದು ಸರಿಯಲ್ಲ.
ಹೇ, ಎಣ್ಣೆ ಹೆಚ್ಚು ತಲೆ ಬಾಚುವಾಗ ಮನ ಬಿಚ್ಚಿ ಮಾತನಾಡದೆ ಹೋಗುವೆ ನನ್ನ ಅರಗಿಣಿ.
ನೋಡಿ, ಹಿಂದೆ ಹೇಳಿದ್ದು ಇದೇ ಮಾತು, ಈಗ ಹೇಳ್ತಾ ಇರೋದು ಇದೇ ಮಾತು. ಹೊರಸ್ತಿ ಹೆಣ್ಣಿನ ಬಗ್ಗೆ ಈ ರೀತಿ ಮಾತನಾಡೋದು ಸರಿಯಲ್ಲ. ಎಚ್ಚರದಿಂದ ಮಾತನಾಡಿ. ನನಗೆ ಮೊದಲು ದಾರಿ ಬಿಡಿ.
ಮತ್ತೆ ಮತ್ತೆ ದಾರಿ ಬಿಡುವಂತ ನರಿಯಂತೆ ಏಕೆ ಹಿಡಿದು ಕೊಲೆ ನಾನೇ ನನ್ನನ್ನು ಮನಸಾರೆ ಮಾತಾಡಿ. ಮನಸ್ಸಿದ್ದರೆ ತೆಗೆದುಕೋ ಈ ಮಲ್ಲಿಗೆಯನ್ನು. ಈ ಮಲ್ಲಿಗೆಯನ್ನು ಮುಡಿಗೆ ಮಾಡಿಕೊಂಡು ನನ್ನನ್ನು ನಗುತ್ತಾ ತಪ್ಪಿಕೊಂಡು ನನ್ನದು ಕಾಮದಾಸೆ ತೀರಿಸುವ ಹೆಣ್ಣೆ, ತೀರಿಸುವ.
ಬಾಯ್ ಮುಚ್ಚೋ ನೀಚ. ಈ ಹೂವನ್ನು ಮುಡಿದುಕೊಂಡು ನಿನ್ನ ಮನಸ್ಸಾರೆ ಮುದ್ದಡಕ್ಕೆ ನಾನೇನು ನೀನು ಕಟ್ಟಿಕೊಂಡ ಹೆಂಡತಿಯಲ್ಲ. ಕಂಡ ಕಂಡ ಹೆಣ್ಣಿನ ಕಾಮದಾಸ ತೀರ್ಸ್ಕೊಳ್ಳಲು ಬಂದಿದ್ದೀಯಲ್ಲ, ನಿನ್ನಂತ ಪಾಪಿಗೆ ಆ ತಾಯಿ ಜನ್ಮ ನೀಡಿದ್ದು ಅವಳಂತ ಪಾಪಿಷ್ಟಿ.
ಏ ಹುಚ್ಚ ಹೆಣ್ಣೆ! ನನ್ನ ತಾಯಿ ಬಗ್ಗೆ ಮಾತನಾಡೋಣ ಹೆಚ್ಚು ನಾನೇ ಈ ಸುತ್ತೂರಿನ ಒಡೆಯನಿಗೆ ಹ? ಈ ಒಡೆಯಗೌಡರ ತಾಯಿ ಬಗ್ಗೆ ಮಾತನಾಡೋಣ ಹೆಣ್ಣೆ, ಇವತ್ತು ಎರಡರಲ್ಲಿ ಒಂದಾಗಲೇಬೇಕು. ನಿನ್ನನ್ನು ಸುಮ್ಮನೆ
ನೋಡಿ, ನಿಮ್ಗೆ ಕೈ ಮುಗಿದು ಬೇಡಿಕೊಳ್ತೀನಿ, ನನ್ನನ್ನು ನಿಮ್ಮ ತಂಗಿ ಅಂತ ಬಿಟ್ಟು ಬಿಡಿ. ಧರ್ಮದಿಂದ ನಡೆದುಕೊಂಡು ಬಂದ ಈ ಹೆಣ್ಣನ್ನು ಇಂಥ ಪಾಪ ಗುರಿಗೆ ಗುರಿ ಮಾಡಬೇಡಿ. ನನ್ನನ್ನು ನಿಮ್ಮ ತಂಗಿ ಅಂತ ಬಿಟ್ಬಿಡಿ ಅಣ್ಣ.
ತಂಗಿ ಹ? ಹೊರಗಡೆ ಅಣ್ಣ ತಂಗಿರಂತ ನಟಿಸಿ ಯಾರು ಇಲ್ಲದ ಸಮಯದಲ್ಲಿ ಕಾಮದಶ ತೀರಿಸಿಕೊಳ್ಳುವ ಹೆಣ್ಣೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡನನ್ನು ದುಡಿಮೆ ಕಳಿಸಿ ಮತ್ತೊಬ್ಬ ಗಂಡನ ಜೊತೆ ಚಕ್ಕಂದ ಮಾಡುವ ಸೋದರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅದು ಅಲ್ಲದೆ ಗಂಡನನ್ನು ದುಡಿಮೆ ಕಳಿಸಿ ಮತ್ತೊಬ್ಬ ಗಂಡನ ಜೊತೆ ಚಕ್ಕಂದ ಮಾಡುವ ಸೋದರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಕಟ್ಟಿಕೊಂಡ ಗಂಡನನ್ನು ಮೋಸದಿಂದ ಕೊಂದು ಮತ್ತೊಬ್ಬ ಮಿಂಡನ ಜೊತೆ ಸರಸವಾಡುವ ಸೂಳೆಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಬಾಯ್ ಮುಚ್ಚೋ ನೀಚ.
ನೀನು ತಿಳ್ಕೊಂಡ ಹಾಗೆ ಎಲ್ಲ ಹೆಣ್ಣು ಅದೇ ರೀತಿ ಇರ್ತಾರೆ ಅಂತ ತಿಳ್ಕೊಂಡ್ರೆ ಅದು ನಿನ್ನ ಮೂರ್ಖತನ. ಇನ್ನೊಂದು ಮಾತನಾಡಿದ್ರೆ ಕಾಲಲ್ಲಿರೋ ಚಪ್ಪಲಿ ಕೈಗೆ ಬರುತ್ತೆ, ಬಲು ಎಚ್ಚರ.
ಏ ಹುಚ್ಚ ಹೆಣ್ಣೆ, ನನಗೆ ಎಚ್ಚರ ಹೇಳುವುದೇ ಚೆನ್ನಾನೆ. ಸುಮ್ಮನೆ ನಿನ್ನ ಪ್ರಾಣ ಕಳೆದುಕೊಳ್ಳಬೇಡ. ತಡ ಮಾಡದ ದಬ್ಬಿಕೋ ಈ ಕಾಮರಸಿಕನನ್ನು.
ಏ ಮೂರ್ಖ, ಪ್ರಾಣಕ್ಕ ಹೆದರಿ ಮಾನ ಕಳ್ಕೊಳ್ಳೋ ಹೆಣ್ಣಲ್ಲೋ ಈ ಪಾರ್ವತಿ. ಒಂದು ಹೆಜ್ಜೆ ಮುಂದಿಟ್ಟು ನೀನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ಕೂಗಿ ಕರಿಬೇಕಾಗುತ್ತೆ ಹೊರ ನೆರೆಯೋರನ್ನ.
ಕೂಗು ಕೂಗು ಕೂಗು, ನಿನ್ನ ಗಂಟಲ ಹರಿವರೆಗೆ ಕೂಗು. ನಿನ್ನ ಗಂಟಲ ನರ ಹರಿದುಕೊಂಡ್ರು ಯಾರು ಬರುವುದಿಲ್ಲ ಈ ನಿನ್ನ ಏಕಾಂತ ಸ್ಥಳದಲ್ಲಿ. ಈ ಸರ್ಪದ ಕೈಯಲ್ಲಿ ಸಿಕ್ಕ ನಿನ್ನನ್ನು ಯಾರು ಬಿಡಿಸಲು ಬರ್ತಾರೆ? ನಾನು ನೋಡೇ ಬಿಡ್ತೇನೆ. ಒಂದು ವೇಳೆ ಯಾರಾದರೂ ಬಂದರೆ, ಈ ಚೆಲ್ಲಾಟ ನಡೆಸಿದ ಸರ್ಪದ ಕೈಯಲ್ಲಿ ಸಿಕ್ಕರೆ ಅವರನ್ನು ಕ್ಷಣದಲ್ಲಿ ಮುಗಿಸಿ ಬರ್ತೇನೆ. ಅದು ಎಚ್ಚರ.
ಬೇಡ, ನನ್ನನ್ನು ಏನ್ ಮಾಡ್ಬೇಡ, ನನ್ನನ್ನು ಬಿಟ್ಬಿಡು. ಅಯ್ಯೋ ಕಾಪಾಡಿ, ಯಾರಾದ್ರೂ ಕಾಪಾಡಿ.
ಅಳು ಹೆಣ್ಣೆ ಅಳು, ಈ ನಿನ್ನ ಅಳುವನ್ನು ಕೇಳಲು ಈ ಘೋರವಾದ ಕಾಡಿನಲ್ಲಿ ಯಾರೂ ಇಲ್ಲ.
ಅಯ್ಯೋ ದೇವರೇ, ಯಾಕಪ್ಪ ಯಾಕಪ್ಪ ಈ ಚಿತ್ರಾಗಿ ನನ್ನ ಹಣೆ ಬರದೆ ಬರೆದು ಬಿಟ್ಟಿದ್ದೀಯ? ನಾನು ಏನು ಪಾಪ ಮಾಡಿದ್ದೀನಿ ಅಂತ ನನಗೆ ಇಂಥ ಪರಿಸ್ಥಿತಿ ತಂದೆ ದೇವ, ನನಗೆ ಇಂಥ ಪರಿಸ್ಥಿತಿ ತಂದೆ. ಇಲ್ಲ, ಬದುಕಬಾರ್ದು. ಮಾನ ಮರ್ಯಾದೆ ಶೀಲವನ್ನು ಕಳ್ಕೊಂಡು ಈ ಹೆಣ್ಣು, ಅಪಿರತ ಹೆಣ್ಣು, ಈ ಹೆಣ್ಣು ನನ್ನ ಗಂಡನಿಗೆ ಹೇಗೆ ನಾನು ಮುಖ ತೋರಿಸ್ಬೇಕು? ತಾಯಿಗಿಂತಲೂ ಹೆಚ್ಚಾಗಿ ಪ್ರೀತಿಸಿದ ಆ ನನ್ನ ಮೈದುನ, ಅವನಿಗೆ ಏನು ಅಂತ ನಾನು ಹೇಳ್ಬೇಕು? ಇಲ್ಲ, ನಾನು ಈ ಭೂಮಿ ಮೇಲೆ ಬದುಕಬಾರ್ದು. ನಾನು ಸಾಯೋದೇ ಉತ್ತಮ. ಹೌದು.